ಇದ್ಯಾಕಮ್ಮಿ ಇಲ್ಲಿಗೆ ಯಾಕೆ ಬರಕ್ ಹೇಳ್ದೆ? ಯಾಕೆ ಇಲ್ಲಿ ಬಂದು ಕೂತಿದ್ದಿ? ಯಾಕೆ ಹಳೆ ಮನೆ ತಗ ಯಾಕೆ ಬರಕ್ ಹೇಳ್ದೆ?
ಈ ಬಾ, ಇನ್ನೆಲ್ಲಿ ಹೋಗೋದು? ನಿಮ್ಮಲ್ಲಿ ಇಲ್ಲೇ ಇರೋದ.
ಯಾಕೆ?
ಆ ತಿರ್ಗಾ ಯಾಕೆ ಅಂತ ಕೇಳ್ತೀಯಲ್ಲ, ನಿನ್ನ ಮಗನೂ ಸೊಸೆನೂ ಮಾಡಿದ್ ಸರಿಯಾ?
ಯಾಕವ್ವ, ಅವ್ರೇನ್ ಮಾಡಿದ್ರು ನಿನ್ಗೆ?
ತಿರ್ಗಾ ಕೇಳ್ತೀಯಲ್ಲ, ಇರೋದೊಬ್ಬ ಮಗಳು, ಅವ್ರೊಬ್ಬ ಕರ್ದಿ ಬಾಣಿಸ್ಬೇಕು ಅನ್ನೋ ಜ್ಞಾನ ಇಲ್ವೇ ನನ್ನ ಮಗನಿಗೆ? ಇವಳು ಹೆಂಗ್ ಮಾತಾಡ್ತಾಳೆ ಅಂದಿ? ಕರ್ದಿಲ್ವಲ್ಲ ಅಂದ್ರೆ ಅಯ್ಯೋ ನಮ್ಮ ಕಷ್ಟ ನಮಗೆ, ನಮ್ಮ ಮಕ್ಕಳನ್ನೇ ಕರ್ದಿಲ್ಲ ಅಂತ ದಿಮಾಕಲ್ ಮಾತಾಡ್ತಾಳೆ, ಜಗಳಕ್ಕೆ ಬರ್ತಾಳೆ. ಅದಕ್ಕೆ ಯಾಕೆ ಬೇಕು ಅವ್ರನ್ನ ಕರ್ದಿ ಬಾಣಿಸು ಅನ್ನೋದು ಬೇಡ, ನನ್ನ ಮಗಳು ಬಂದು ಕೂತ್ಕೊಂಡು ಉಣ್ಣೋದು ಬೇಡ. ಅದಕ್ಕೆ ಬಂದ್ಬಿಟ್ಟು ಹಳೆ ಮನೆಗೆ. ಅವಳ ತವೇನು ಮಾತು ಕೇಳ್ಕೊಂಡಿರೋದು, ಇನ್ಮೇಲೆ ಇಲ್ಲೇ ಇರೋದ. ನನ್ನ ಮಗಳು ಬಂದ್ರು ಇಲ್ಲಿಗೆ ಬರಲಿ, ನಾನೇ ಕರಿತೀನಿ, ನಾನೇ ಬಾಣಿಸ್ತೀನಿ.
ನಿನ್ಗೇನು ಮೊಲ್ಲಾಗ್ರ ಕಾಲ್ ಕೆಟ್ಟೋಗತ್ತೆ ಬಿಡು ನಿನ್ಗೆ. ಆ ಗೌರಿ ಹಬ್ಬ ಆಗಿ ಒಂದು ವಾರ ಆಯ್ತು, ತೆಗ್ದಿದ್ದೀರ ನೀನು? ತಲೆ ಕೆಟ್ಟೋಗದ್ ನಿನ್ಗೆ. ಬಾಯಿ ಮುಚ್ಕೊಂಡು ನಡಿಯಮ್ಮಿ. ಓಹೋ, ಮನೇಲಿ ಇಲ್ದಿರೋದೆಲ್ಲ ಉತ್ಪತ್ತಿ ಮಾಡ್ತಾವಳೆ. ಯಾಕೆ ಎಲ್ಲರ ಮನೇಲಿ ಆಡ್ತಾರೆ, ನಮ್ಮ ಮನೇಲಿ ಯಾಕೆ ಆಡ್ಬಾರ್ದು ಅಂತವ? ಬಾಯಿ ಮುಚ್ಕೊಂಡು ನಡಿ, ಇಂಥ ಅವತಾರಗಳನ್ನೆಲ್ಲ ಬಿಟ್ಬಿಟ್ಟು.
ಅಯ್ಯ ನಿನ್ಗೊಂತಾರವಾ ಅಲ್ಲ, ಮಗಳನ್ನ ಬಾಣಿಸ್ನಿಲ್ಲ ಅಂದ್ಬಿಟ್ಟು ಅವ್ರ ಮೇಲೆ ಬೈಯೋದ್ ಬಿಟ್ಬಿಟ್ಟು ನಾನು ತಗೊಂಡಿದ್ದೀರ ಜಗಳಾಡಕ್ಕೆ?
ಹ್ಞೂ, ಜಗಳಾಡ್ತೀನಿ ಜಗಳವಿ ಈಗ. ನಿಗೇನೋ ಮಾಡೋ ಕೆಲಸ ಇಲ್ಲ, ಜಗಳಕ್ಕೆ ನಿಂತ್ಕೊತಿದ್ದೀನಿ ನಾನು, ಹಂಗೆ ನಿಂತ್ಕೊಳ್ಳೋಣ. ಬಾಯಿ ಮುಚ್ಕೊಂಡು ಮರ್ಯಾದಿಂದ ನಡಿ ಮನೆಗೆ, ಇನ್ನು ಅವತಾರಗಳನ್ನೆಲ್ಲ ಆಡ್ಬೇಡ.
ನಿನ್ನ ಎತ್ತಿಗೆ ಬೆಂಕಿ ಯಾಕ? ಆನ ಮರ್ಯಾದಿಲ್ವಾ ನಿನ್ಗೆ? ಏನು ಅರ್ಥ ಆಯ್ತಿಲ್ಲ ದಡ್ ಮುಂಡೆದಿದ್ದು.
ಏನು ಅರ್ಥ ಮಾಡ್ಕೊಂಡರು ನೀನು? ಇಂಥ ಬುದ್ಧಿಗಳೆಲ್ಲ ಬಿಟ್ಬಿಟ್ಟು ಮರ್ಯಾದಿಂದ ಮನೇಲಿ ಸೈಲೆಂಟಾಗಿರೋದು ಕಲಿ. ಓಹೋ, ಈಗ ಆಡ್ತಾಳೆ ಈಗ. ಈಗಲೂ ಕೇಳ್ಬಿಟ್ಟಾರೇನೋ ನಿನ್ನ ಮಾತಾ. ಮರ್ಯಾದಿಂದ ವಯಸ್ಸಾದ್ಮೇಲೆ ಅವ್ರು ಹಾಕಿದ್ ಕೊಟ್ಟಿದ್ದು ಉಣ್ಕೊಂಡು ಇರೋದ್ ಕಂಡಿವ್ನಿ. ಬ್ಯಾರೆ ಅದಳಂತೆ ಬ್ಯಾರೆಯ ನಡಿ.
ಥು, ನಿನ್ ದುಂಡು ಬೆಂಕಿ ಯಾಕ? ನನಗೆ ಬೈತಾನೆ ನನಗೆ. ಮಕ ಸೊಸೆ ಮಾಡೋದು ಜ್ಞಾನ ಇಲ್ಲ ಅವನಿಗೆ, ಅವ್ರು ಮಾಡೋದೇ ಸರಿ ಇವನಿಗೆ.
ಇಲ್ಲ, ನೀನು ಮಾಡೋದು ಸರಿ ಅನ್ಬೇಕಾ? ಮಾಡಕ್ಕೆ ಕೆಲ್ಸ ಇಲ್ಲ ಅಷ್ಟೇ ನಿನಗೆ. ಎಲ್ಲ ಚೆನ್ನಾಗವ್ರೆಲ್ಲ, ಯಾಕೆ ಅದನ್ನ ಹುಟ್ಟಿಸ್ಬಾರ್ದು ಮನೆ ಒಳಗೆ ಅಂತ ಹಿಂಗೆ ಜಗಳ ತೆಗ್ದಿದ್ಯಾ? ಮರ್ಯಾದೆಯಿಂದ ಮನೆಗೆ ನಡಿ.
ಇಲ್ಲ, ನಾನು ಬರಕಿಲ್ಲ, ನೀನು ಹೋಗ್ಬೇಡ, ಇಲ್ಲೇ ಇರು, ಮಾಡಾಕ್ತೀನಿ ಉಣ್ಕೊಂಡಿರು. ನನ್ನ ಮಗಳು ಬಂದ್ರೆ ಇಲ್ಲಿಗೆ ಹೋಯ್ತಾ ಬರ್ತಾ ಇರ್ತಾಳಂತೆ, ಮನೆಗೆ ಕಾಲಿಡೋದೇ ಬೇಡ. ಅವ್ನು ಕಟ್ಟಿವ್ನಿ ಅಂತ ತಾನೇ ಹಂಗೆ ಆಡೋದು? ನಾನು ಕಟ್ಟಿರೋ ಮನೇಲಿ ನಾವೇ ಇರೋದ, ಅರ್ಥಕ್ಕೆ ಹೋಗೋದೇ ಬೇಡ.
ಮಾನ್ ಗೆಟ್ಟವಳೆ, ನಿನಗೇನು ತಲೆ ತಿರ್ಗದ? ಅಷ್ಟು ಚೆನ್ನಾಗಿ ಮಾಡ್ಕೋಯ್ತದ ಹೆಣ್ಣು. ನೀನು ಹಿಂಗೆ ಮಾತಾಡ್ತೀಯಲ್ಲ, ಏನಂದವ್ರು ನೋಡಿದವರು ಈ ವಯಸ್ಸಲ್ಲಿ ಹಾಕ್ಬೇಕು ಇವ್ರಿಗೆ ಕೊಟ್ಟಿದ್ದು ಉಣ್ಕ ಇರ್ದಾನೆ ಬ್ಯಾರೆ ಹೋಗೋರೆಲ್ಲ ಅನ್ನಕ್ಕಿಲ್ವಾ?
ಅಯ್ಯೋ ಒಂದ್ ಲಾಕು ಅಷ್ಟು ಚೆನ್ನಾಗಿ ಮಾಡ್ಕೋಗಳು, ನನ್ನ ಮಗಳನ್ನ ಕರ್ದು ಬಾಣ್ಸಿಲ್ಲ.
ತಿರ್ಗಾ ನೋಡಿ ಅದನ್ನೇ ಬೊಗಳಿದ್ರೆ, ಓ ನಿನ್ನ ಮಗಳು ಮಾತ್ರ ಮಗಳಾಗಿದ್ಲು, ಅವಳಿಗೆ ಮಕ್ಳಿಲ್ಲ ಮಗಳಿಲ್ಲ, ಎಲ್ಲಾರನ್ನೂ ಕರೆದ್ಬಿಟ್ಟು ನಿನ್ನ ಮಗಳನ್ನ ಮಾತ್ರ ಕರ್ದಿಲ್ವಾ? ಹಂಗೆ ಕರ್ದಿಲ್ಲ ಅಂದ್ರೆ ಅದೊಂಥರ. ಹೊಸ್ದಾಗಿ ಮದ್ವೆ ಆಗಿರೋ ಐಕಳನ್ನೇ ಕರ್ದಿಲ್ಲ ಅವಳು. ಯಾವ ಹಬ್ಬ ಮಾಡಿದ್ರು ಕರ್ದ್ ಬಾಣ್ಸಕ್ಕೆ. ಸುಮ್ಮನೆ ಅಡ್ಡ ತಿಡ್ಡಿ ಮಾತಾಡ್ಬೇಡ. ಅವ್ರ ಮಕ್ಕಳನ್ನೇ ಕರ್ದಿಲ್ಲ, ಇನ್ನ ನಿನ್ನ ಮಗಳನ್ನ ಕರ್ದಿಲ್ಲ ಅಂತ ಮಾತಾಡ್ತೀಯಲ್ಲ ಚಂದವಾ? ಹೋಗೋಗು, ಅದೇನು ಬುದ್ಧಿ ಕಲ್ತಿದ್ದಿ? ಅವ್ರು ಹೆಂಗೋ ಮಾಡ್ಕೊ ಹೋಯ್ತಾರೆ, ನೀನೇ ಕಿತಾಪತಿ ಬಿಡಕ್ಕಿಲ್ವಲ್ಲ?
ಅಯ್ಯ ಹೋಗು, ನನ್ಗೆ ಹೇಳಕ್ ಬಂದಿರುವೆ ಮಾತಾಡಕ್ ಸಿಕ್ಕಿಲ್ಲ ಅಂತ. ಈಗೇನು ಇಲ್ಲಿದ್ದೇ ಇರಕ್ಕಿಲ್ವೋ? ನಾನಂತ ಮನೆಗೆ ಬರಕಿಲ್ಲ, ಇದ್ರೆ ಇರು, ಇಲ್ಲ ಹೋಗ ಅಲ್ಲೇ ಇರೋಗು.
ಹೋಯ್ತೀನಿ ತಾನೇ, ಇನ್ನೇನು ನಿಂತವಿರ್ತಿದ್ದ ನಾನು? ನನಗೆ ಹಿಂಗೆ ಬ್ಯಾರೆ ಗೀರೆ ಹಿಡಿಯೋದು ಇಷ್ಟ ಇಲ್ಲ. ಕೊಟ್ರೆ ಒಂದು ಮುದ್ದೆ ಇಟ್ಟ ಕೊಡ್ಲಿ, ಇಲ್ಲ ಹೊಸ್ಕೊಂಡ್ ಮನಿ ಕತ್ತಿನ ಅಲ್ಲೆಯ. ಇಂಥ ಬುದ್ಧಿ ಎಲ್ಲ ನಂಗೆ ಇಡ್ಸಕ್ಕಿಲ್ಲ.
ಹ್ಞೂ, ನಿನ್ಗೆಲ್ಲಿ ಇಡ್ಸೋದು? ಮರ್ವಾದಿಂದ ಇಲ್ಲಿರು.
ನಾನೇಕಿರನೇ ನಿಂಗೆ ತೀಟ್ ಬಂದದೆ, ನೀನಿರು. ನಿನ್ನೆ ಅವಳು ಜಗಳ ಮಾಡ್ಕೊ ಬಂದಳು.
ಥು, ದರ್ವೇಸಿ ನನ್ನ ಮಗನೇ, ಮಗ ಸೊಸೆ ಕಡಿಕೆ ಮಾತಾಡ್ತಾನೆ.
ಇಲ್ಲ ಬಾ, ನಿಂದೆ ಸರಿ ಅಂತ ಕುಣಿತೀನಿ. ಈ ವಯಸ್ಸಲ್ಲಿ ಹೆಂಗೋ ಅಂತ ಅನ್ನ ಉಣ್ಕೊಂಡು ಒಂದ್ ಕಡೆ ಬಿದ್ದಿರೋದ ಅಂದನೆಯ ಈಗ ಕುಣಿತಾಳೆ. ಈಗ ಏನಾರು ಮಾಡ್ಕೊಂಡು ನನಗೇನು, ನಾನು ಮಾತ್ರ ಇಲ್ಲಿ ಇರಕ್ಕಿಲ್ಲ. ನನ್ನ ಮಗ ಸೊಸೆ ತವೇ ಇರ್ತೀನಿ. ಕೊಟ್ರೆ ಉಣ್ತೀನಿ, ಇಲ್ಲ ರಸ್ಕ ಮನಿ ಕತ್ತೀನಿ. ನಿನ್ನಂಗೆ ಆಡಕ್ಕಿಲ್ಲ ನಾನು. ನಿನ್ನಂಗೆ ಕಲ್ತ್ಕೊಬಿಟ್ರೆ ಉದ್ಧಾರ.
ಅಯ್ಯ ಹೋಗು ಹೋಗು, ಈಗ ಉದ್ದಾರ ಆಗದ್ ಬೇಡಕಂತೆ. ನಿನ್ ಚಂಗ್ಲು ಬುದ್ಧಿ ಎಲ್ ಬಿಟ್ಟಿ ಅಲ್ಲಾದ್ರೆ ಅಣೆ ಮಾಡಿಕ್ತಾರಲ್ಲ ಉಣ್ಬೋದು ಅಂತ. ಹೋಗು ಆಯ್ತು, ಇನ್ನಿಲ್ಲಿರೋದು ಬೇಡ ಏನು ಬೇಡ, ಒಬ್ಳೇ ಇರ್ತೀನಂತೆ.
ಇರು ಇರು, ಸರಿಯಾಗದೆ ನಿನಗೆ. ಒಂಟಿ ಬೇವರ್ಸಿ ಹೆಂಗೆ ಇದ್ದಿದ್ದಿ ರೂಢಿ ಅಲ್ವಾ?
ಅದೇ ಈಗ ಬರ್ಲ ತಕ ಮಕ ಕೇಳ್ಬಿಡ್ತೀನಿ, ಬಾಯಿ ಮುಚ್ಕೊ ಹೋಗು, ಇರಕ್ಕಿಲ್ಲ ಅಂತ ತಾನೆ. ಹೋಗಲ್ಲೇ ಸಾಯೋಗು, ಬರ್ಬೇಡ ಕಡೆಗೆ, ಒಬ್ಳೇ ಇರ್ತೀನಂತೆ.
ಇರು, ಅದೇ ಸರಿ ಕಂತೆ ನಿನಗೆ. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ.
ಇರಕ್ಕಿಲ್ಲ ಅಂದೆ ತಾನೆ, ಹೋಗಿ. ಇನ್ನು ಏನ್ ನಿಂತಿದ್ದಿ ಇಲ್ಲಿ? ಅಲ್ಲೇ ಹೋಗಿರೋಗು, ಬರೋದೇ ಬೇಡ ನೀನು. ಓಹೋ, ನೀನ್ ಹಂಗ ಆಡಕ್ಕೆ ಅವ್ರು ಹೆಚ್ಕೊಂಡಿರೋದು. ಬಿಗಿಯಾಗಿ ಮಾಡ್ಬೇಕಿತ್ತು.
ಬಿಗಿಯಾಗಿ ಮಾಡ್ತಾರೆ ಬಿಗಿಯಾಗಿ. ಮಕ್ಳು ಮೊಮ್ಮಕ್ಳು ಕಣ ವಯಸ್ಸಲ್ಲಿ ಇವರು ನಿನ್ ಮಾತು ಕೇಳ್ಕೊ ಕೂತ್ಕೊಂಡಾರ? ಬಾಯಿ ಮುಚ್ಕೊಂಡಿರತ್ ಕರಿ. ಇಲ್ದವ್ರೆ ಇಲ್ಲೇ ಬಿದ್ದಿರು ನನ್ಗೇನು, ನಾನು ಮಾತ್ರ ಅಲ್ಲಿಗೆ ಹೋಯ್ತೀನಿ. ಒಂಟಿ ಬೇವರ್ಸಿ ಹೆಂಗೆ ಬಂದವಳೆ.
ಹೊಲಲ್ಲ ಹೋಲ. ಓಹೋ, ಹೆಂಗ್ ಮಾತಾಡ್ತಾನ ನೋಡು. ಕಟ್ಕೊಂಡು ಹೆಂಡತಿಗಿಂತ ಮಗ ಸೊಸೆನೇ ಹೆಚ್ಚಾದ್ರು ಇವನಿಗೆ.
ನಿನ್ನಂಗೆ ಕಲ್ತ್ಕೊಬಿಟ್ರೆ ಇನ್ನೇನು ಇಲ್ಲ.
ಬಾಯಿ ಮುಚ್ಕೊಂಡು ಹೋಗು, ಮಾತಾಡ್ಬೇಡ.
ಹೆಂಗಾರು ಸಾಯಿ, ನನ್ಗೇನು, ಸರಿಯಾಗಿ ಬುದ್ಧಿ ಕಲ್ತಿಲ್ಲ ಅಂದ್ರೆ.
ಥೂ, ಬೇವರ್ಸಿ ದರ್ವೇಸಿ ನನ್ನ ಮಗ, ನಂದೇ ತಪ್ಪು ಅಂದ್ಬಿಟ್ಟೈತಾನ ನೋಡು. ಹೋಗ್ಲಾಕು, ಇವನ್ನ ಮೂಲೆಗೆ ಆಗ್ತಾಳಲ್ಲ, ಗೊತ್ತಾಯ್ತು ನಿನ್ಗೆ. ಆಗ ನಾನೇ ಬೇಕು ನಂತಕ್ಕೆ ಬರ್ತಾನೆ. ಓಹೋ, ಅವರೇ ಸರಿ ಅಂತೆ, ನಂದೇ ತಪ್ಪಂತೆ. ಹೋಗ್ಲಾಕು. ಓ, ಪರಿಮಳ ಫೋನ್ ಮಾಡ್ತಾಳಲ್ಲ.
ಹಲೋ.
ಹೇಳ್ ಮಗ, ಚೆನ್ನಾಗಿದ್ಯಾ?
ಹ್ಞೂ ಕಣವ, ನೀನ್ ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿವ್ನಿ. ಏನ್ ಮಾಡ್ತಾಯಿದಿ?
ಊರಿಗೆ ಬರ್ತಾನೆ ಕಣವ.
ಓ, ಊರಿಗೆ ಬರ್ತದಿ ಮಗ? ಏನ್ ಸಡನ್ ಆಗಿ? ಏನ್ ಸಮಾಚಾರ?
ಅಯ್ಯ, ಗೊತ್ತಿಲ್ವವ ನಿಂಗೆ? ಅದೇ ಈಗ ಅದಕ್ಕೆ ನಾದ್ನೀರ್ಗೆ ಸೀರೆ ಉಡ್ಸ್ಬೇಕಂತಲ್ಲ, ಅದಕ್ಕೆ ಅದಕ್ಕೆಗೆ ಸೀರೆ ಉಡ್ಸೋದಂತ ಸೀರೆ ತಕ ಬರ್ತಾ.
ಯಾಕೆ, ಮಾಡಕ್ಕೆ ಕೆಲ್ಸ ಇಲ್ವಾ ನಿನ್ಗೆ?
ಯಾಕವ?
ಮಾಡಕ್ಕೆ ಕೆಲ್ಸ ಇಲ್ಲ ಬಿಡು ನೀನು, ಅದಕ್ಕೆ ಹೆಂಗ್ ಆಡ್ತಾಯಿದಿ?
ಯಾಕೆ, ಏನಾಯ್ತು?
ಏನಾಯ್ತು? ಯಾಕೆ ದುಡ್ಡು ಹೆಚ್ಚಾಗಿದ್ದ, ದುಡ್ಡು ಕುಣಿತಾ ನಿನಗೆ? ಹೆಂಗ್ ಖರ್ಚು ಮಾಡೋಣ ಅಂತ ತತ ಇಲ್ಲಿ ದುಡ್ಡು ಜಾಸ್ತಿ ಆಗಿದ್ರೆ ಅವಳಿಗೆ ಯಾಕೆ ಸೀರೆ ತಕೋದಿ?
ಅಯ್ಯ, ಬಂದದಲ್ಲವ ಈಗ ಹಂಗೆ. ಅದಕ್ಕೆ ನಾದ್ನೀರ್ ಸೀರೆ ಉಡ್ಸ್ಬೇಕು ಅಂತ ಅದಕ್ಕೆ ಸೀರೆ ತಕ ಊರಿಗೆ ಬರ್ತಾದೆ.
ಅವಳಿಗೆ ಯಾಕೆ ಸೀರೆ ತಂದಿ? ಭಂಗ ಮಾಡು, ಸೀರೆ ಬ್ಯಾರೆ ತಂದು ಉಡ್ಸುವೆ.
ನಿನ್ಗೇನಾಯ್ತವ? ಚೆನ್ನಾಗೇ ಇದ್ದಲ್ಲ.
ಇನ್ನೇನು, ನಿನ್ನ ಗೌರಿ ಹಬ್ಬಕ್ಕೆ ಕರ್ದಿ ಬಾಣ್ಸಿದಾರ, ನಿನ್ಗೊಂದು ಸೀರೆ ತಂದಿದಾರ. ಅವರೇ ಮಾಡಕ್ಕಿಲ್ಲ, ನೀನ್ ಯಾಕಣೆ ಆಸೆ ಮಾಡಿ?
ಅಯ್ಯ, ಸುಮ್ ಕೂತ್ಕವ ಪಾಪ, ಏನೋ ಕಷ್ಟ ಇತ್ತು. ಯಾರನ್ನೂ ಕರ್ದಿಲ್ಲ, ನನ್ನೊಬ್ಬಳನ್ನ ಕರಿಯನ ನಾನು. ಹೋಗ್ಲಿ ಬಿಡು ಪಾಪ.
ಹ್ಞೂ ಪಾಪ, ಪಿಪಿ ತಂದು ಕೊಡೊಂದು ಊದ್ಲಿ. ಬುದ್ಧಿ ಇಲ್ಲ ಕಂದ್ಬಿಡು, ಬುದ್ಧಿ ಇಲ್ಲ, ಯಾರಿಗೂ ಬುದ್ಧಿ ಇಲ್ಲ, ಏನು ಅರ್ಥನೇ ಹಾಕಿಲ್ಲ ದಡ್ಮುಂಡೆವ.
ಚೆನ್ನಾಗೇ ಇದ್ದಲ್ಲವ, ನಿನ್ಗೇನಾಯ್ತು?
ಹಾ, ಇರೋದೊಬ್ಬ ಮಗಳನ್ನ ಕರ್ದಿ ಬಾಣ್ಸಕ್ಕಿಲ್ಲ, ಜಗಳ ಮಾಡಿ ಬಂದಿನಿ. ಕರ್ದಿ ಮಾಡಕ್ಕೆ ನೀವು ಹಂಗೆ ಹಿಂಗೆ ಅಂತ ನಾನೇ ಮಾಡ್ತೀನಿ ಅನ್ಬಿಟ್ಟು ಹಳೆ ಮನೆಗೆ ಬಂದಿನಿ ಕಣ್ಣೆ, ಇಲ್ಲೇ ಮಾಡ್ಕೊಂತೀನಿ.
ಏನ, ಹಳೆ ಮನೆಗೆ ಯಾಕೆ?
ಹಾ, ಯಾಕೆ ಅಂದ್ರೆ ನನ್ನ ಮಗಳನ್ನ ಕರೀನಿಲ್ವಲ್ಲ ಗೌರಿ ಹಬ್ಬಕ್ಕೆ ಅಂತ ಹಂಗೆ ಹಿಂಗೆ ಮಾತಾಡ್ದೆ, ಜಗಳಕ್ಕೆ ಬಿದ್ಬಿಟ್ಲು. ಅದಕ್ಕೆ ನೀವು ಮಾಡೋದು ಬೇಡ, ಕರೆಯೋದು ಬೇಡ, ನಾನೇ ಮಾಡಿ ಕಳಿಸ್ತೀನಿ ಅನ್ಬಿಟ್ಟು ಬಂದಿನಿ ಹಳೆ ಮನೆಗೆ, ಇಲ್ಲೇ ಮಾಡ್ಕೊ ಉಣ್ತೀನಿ. ಅಲ್ಲ ಕಣ್ಣೆ ಮಗ, ನಿಮ್ಮ ಅಪ್ಪನ ಕರ್ದೀನಿ, ಅವ್ರ ತವೇನಿರೋದು ಬಾನೋ ಮಾಡ್ಕೊ ಉಣ್ಣದ ಇಲ್ಲ ಇಬ್ರು ಅಂದ್ರೆ ಅವ್ನು ನನಗೆ ಬಾಯಿಗೆ ಬಂದಂಗೆ ಬೋದ್ಬಿಟ್ಟು ನಾನು ಅಲ್ಲೇ ಇರ್ತೀನಿ, ಮಗ ಸೊಸೆ ಇರ್ತವೆ ಇರ್ತೀನಿ ಅಂತ ಹೊಂಟೋದ್ನಲ್ಲ, ಸರಿಯಾ?
ಇನ್ನೇನು ಹೋಗ್ದಾನೆ ನಿಂತವೇ ಇರ್ಬೇಕಾ? ನೀನೇ ಮಾಡಿ ಸರಿ ಅಂತ ಹೋಗವ, ನೀನು ಒಳ್ಳೆ ಬುದ್ಧಿ ಕಲಿಕಿಲ್ಲಕಂತೆ.
ಯಾಕನೆ ನೀನು ನನಗೆ ಮಾತಾಡ್ತೀಯಲ್ಲ?
ಇನ್ನೇನು ನೀನ್ ಮಾಡೋದ್ ಸರಿಯಾ? ಯಾಕೆ ಕೇಳಕ್ ಹೋಗಿದ್ದೆ ನನ್ನ ಮಗಳು ಕರ್ದಿಲ್ಲ ಹಂಗೆ ಹಂಗೆ ಅಂತ? ಅಯ್ಯ, ತಲೆಲ್ ಬುದ್ಧಿ ಇಲ್ಲ ಬಿಡು ನಿನ್ಗೆ, ಬ್ಯಾರೆ ಬೇರೆ ಹೋಗಿದ್ಯಲ್ಲ, ಚಂದ ಹಿಂಗ ಆಡಿದ್ರೆ ನೀನು. ಅಯ್ಯ ಬಿಡವ, ಬುದ್ಧಿನೇ ಕಲಿಕಿಲ್ಲ ಎಷ್ಟು ಹೇಳಿದ್ರು. ಅದಕ್ಕೆ ಏನ್ ಅನ್ಕೊಳಕಿಲ್ಲ, ಎಲ್ಲ ಮಗಳೇ ಹೇಳಿದಾಳೇನೋ ಅದಕ್ಕೆ ಜಗಳ ಮಾಡ್ತಾಳೆ ಅಂತ ಅನ್ನಕ್ಕಿಲ್ವಾ?
ಅಯ್ಯ, ಅವಳ್ಯಾಕೆ ಮಾತಾಡಳು? ಮಾತಾಡಿ ಗಾಳಿ ಬಿಡಿಸ್ತೀನಿ.
ಸುಮ್ ಕುತ್ಕವ, ನೀನೊಂದು ಆಡ್ವೆ.
ಎಲ್ಲ ನನಗೆ ಮಾತಾಡ್ತಿರಲ್ರನೇ? ನಿಮ್ಮ ಅಪ್ಪನು ನನಗೆ ಬೋದ್ಬಿಟ್ಟದ, ನೀನು ನನಗೆ ಬೈತಿಯಲ್ಲ.
ಇನ್ನೇನು ಬೈದಾನೆಯ? ಎಲ್ರು ಬೈತಾರೆ ಅಂದ್ರೆ ಅರ್ಥ ಮಾಡ್ಕೋ, ನೀನೇ ತಪ್ಪು ಮಾಡ್ತಾ ಇದೀಯ ಅಂತ.
ನಾನೇನ್ ತಪ್ಪು ಮಾಡ್ತಿದ್ದೆ ಮಗ? ನೀನು ಹಂಗೆ ಅಂತೀಯಲ್ಲ, ನೀನ್ ಕರ್ದಿಲ್ಲ ಅಂತ ತಾನೇ ಜಗಳ ಮಾಡ್ಕೊ ಬಂದಿತ್ತು.
ನಾನು ಹೇಳಿದ್ನಾ ನಿಂಗ್ ಕರ್ದಿಲ್ಲ ಅಂತ ಬೇಜಾರಾಗದೆ ಅಳ್ತಾ ಕೂತೀನಿ ಅಂತ? ಈ ಕಾಣೆ ಕಂಡ್ರವ ನಮ್ಮ ಮೇಲೆ ದೂರ ಓಡ್ಸಕ್ ಹಂಗ ಆಡ್ತೀರಿ.
ಇದೇನ್ ಮಗ ಹಿಂಗಂತಿದಿ?
ಇನ್ನೇನಂದರು ನೀನ್ ಮಾಡೋ ಕೆಲ್ಸಕ್ಕೆ? ಊರಿಗೆ ಬರ್ತಾವನೀಗ ನಾನು.
ಬಾ ಬಾ ಆಯ್ತು. ಇಲ್ಲ ಹಳೆ ಮನೇಲಿ ನೀ ಬಾ ಇಲ್ಗೆಯ. ಹ್ಞೂ, ಅಲ್ಗೆ ಯಾಕೆ ಬರೋಣ ನಾನು? ಅದಕ್ಕೆ ಮನೆಗೆ ಹೋಯ್ತೀನಿ, ಅದಕ್ಕೆ ಸೀರೆ ಉಡ್ಸ್ಬಿಟ್ಟು ಹೋಯ್ತೀನಿ. ಇದೇನ ಮಗ ಹಿಂಗಂತಿದಿ? ನೀನ್ ನೋಡಂಗಾಗದೆ ಬಾ, ನೋಡಂಗಾದ್ರೆ ಮನೆಗೆ ಬರ್ತೀನಿ ಬಾ ಅಲ್ಗೆ. ನೀನು ಅಲ್ಲಿ ಇತ್ಕೊಂಡು ನಾನು ಅಲ್ಲಿಗೆ ಬಂದೋದ್ರೆ ಸರಿ ಬಂದದ ಅದು? ನನ್ ಕಳಕಿಲ್ಲ, ಮಗಳೇ ಹೇಳಿರ್ಬೇಕು ಅನ್ಕೊಳಕಿಲ್ವಾ? ಬೇಡ ಬೇಡ, ಈಗ ಏನೋ ಅದಕ್ಕೆ ಅದ್ರ ಸೀರೆ ಉಡ್ಸ್ಬೇಕು ಅಂತ ಬಂದದಲ್ಲ, ಈರೋಳೊಬ್ಳು ಅದಕ್ಕೆ ಸೀರೆ ಉಡ್ಸ್ಬಿಟ್ಟು ಬರೋದ ಅಂತ ಬರ್ತಾನೆ. ಅಲ್ಲಿಗೆ ಹೋಯ್ತೀನಿ, ಅಲ್ಲಿಗೆ ಬರ್ತೀನಿ. ನೀನು ಬರೋದಿದ್ರೆ ಬಾ ಅಲ್ಲಿಗೆ, ನಾನು ಮಾತ್ರ ಆ ಮನೆಗೆ ಬರೋಕಿಲ್ಲ ಅಲ್ಲಿಗೆ. ಏನು ಎಲ್ಲ ಹಿಂಗೆ ಹೇಳ್ತಿರಲ್ರನೇ, ಬಾ ಇಲ್ಗೆ. ಇನ್ನೆಂಗಾಡರು ಮಡ್ಗು ಪೋನ, ಅಲ್ಲಿಗೆ ಬರ್ತೀನಿ ಬಾ. ಇಲ್ಲ ಇಲ್ಲ, ನಾನು ಬರೋಕಿಲ್ಲ, ಬರ್ದಾರ ಅಲ್ಲೇರು, ನಾನು ಬಂದ್ಬಿಟ್ಟು ವಾಪಸ್ ಬರ್ತೀನಿ. ಹಲೋ ನಿಮ್ಮ ಮಗ ಪರಿಮಳ, ಥೂ ಆಳ್ಗರಿ ಏನು ಕಟ್ಟೆ ಮಾಡ್ತೇನೋ. ನಮ್ಮ ಅವ್ವ ಯಾಕೆ ಆಡಾಳು, ಸುಮ್ಮನೆ ಇರೋದ ಅನ್ನಕ್ಕಿಲ್ಲ. ಅಯ್ಯೋ ಎಲ್ಲ ಹಿಂಗೆ ಮಾತಾಡ್ತಾರಲ್ಲ, ಫೋನೇ ಕಟ್ ಮಾಡಿದ್ಲಲ್ಲ, ಯಾವಕ್ಕೂ ಬುದ್ಧಿನೇ ಇಲ್ಲ, ಏನೂ ಅರ್ಥನೇ ಹಾಕಿಲ್ಲ, ನನ್ನ ಮಾತೆ ಕೇಳಕ್ಕಿಲ್ಲ. ಇನ್ನೇನ್ರಪ್ಪ ನೋಡಿ, ನನ್ನ ಗಂಡ ನನಗೆ ಬೈತಾನೆ, ನನ್ನ ಮಗಳು ನನಗೆ ಬೈತಾಳೆ, ನಾನು ಮಾಡಿದ ತಪ್ಪ? ಇಲ್ಲಿಗೆ ಬಂದ್ರೆ ಬರೀಕಿಲ್ಲ, ಅಲ್ಲಿಗೆ ಹೋಯ್ತೀನಿ ಅಂತಾಳಲ್ಲ. ಇವಳು ಮಾತ್ರ ಮನೆ ಮಗಳಿಗೆ ಒಂದು ಸೀರೆ ತಂದು ಉಡ್ಸಕ್ಕಾಕಿಲ್ಲ, ಅವಳು ಉಡ್ಸ್ತಾ ಇದ್ದಾಳಂತೆ ನೋಡಿ ಹಂಗದೆ, ಬುದ್ಧಿ ಇಲ್ಲ ಇವಕ್ಕೆ. ಹಂಗೆ ನೀವು ಈ ವಿಡಿಯೋ ಹೆಂಗನ್ಸ್ತು ಅಂತೇಳಿ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ, ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದಿದ್ದು 4ನೇ ವಿಡಿಯೋ, ದಿನಕ್ಕೆ 4 ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ನೈಟು ಒಂದು ಅಪ್ಲೋಡ್ ಮಾಡ್ಬೋದಿತ್ತು, ಎಲ್ಲನೂ ಯಾಕೆ ಬೇಗ ಬೇಗ ಮಾಡ್ತಿದ್ದೀನಿ ಅಂದರೆ ಸಂಜೆ ಹೊತ್ತು ಅಪ್ಲೋಡ್ ಮಾಡಿದ್ರೆ ವ್ಯೂಸೇ ಬರೋಕಿಲ್ಲ, ಅದಕ್ಕೆ ಎಲ್ಲನೂ ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ. 4 ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ.